हेलो एवरीवन, अस्सलाम वालेकुम दोस्तों, कैसे हैं आप सब? उम्मीद है कि आप सब खैरियत से होंगे। ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತೇಳ್ಬಿಟ್ಟು ಅನ್ಕೋತೀನಿ. ಇವತ್ತು ನಾನು ನಿಮಗೆ ಲಿವರ್ ಗ್ರೇವಿ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಇನ್ನೂರೈವತ್ತು ಗ್ರಾಮ್ ಲಿವರ್ ತಗೊಂಡಿದ್ದೀನಿ, ಒಂದು ಮುಷ್ಟಿ ಕೊತ್ತಂಬರಿ ಸೊಪ್ಪು, ಒಂದು ಟೇಬಲ್ ಸ್ಪೂನು ಕರಿಮೆಣಸು, ಒಂದು ಟೇಬಲ್ ಸ್ಪೂನು ಜೀರಿಗೆ, ನಾಲ್ಕು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಎರಡು ಮೀಡಿಯಮ್ ಸೈಜಿನ ಟೊಮೆಟೊ ಹಣ್ಣನ್ನು ತೊಗೊಂಡಿದ್ದೀನಿ, ಎರಡು ಮೀಡಿಯಮ್ ಸೈಜಿನ ಈರುಳ್ಳಿಯನ್ನು ತೊಗೊಂಡಿದ್ದೀನಿ. आज मैं आप लोगों को कलेजी की ग्रेवी बनाकर दिखा रही हूँ। यहाँ ढाई सौ ग्राम कलेजी लिया है मैंने, एक मुट्ठी हरा धनिया, एक टेबलस्पून काली मिर्च, एक टेबलस्पून ज़ीरा, चार हरे मिर्च, दो मीडियम साइज़ के टमाटर लिया है, दो मीडियम साइज़ के प्याज लिया है। यहाँ पर सबसे पहले हम इन सबको मिक्सी में डालकर पीस लेंगे। ಮೊಟ್ಟ ಮೊದಲನೇದಾಗಿ ನಾವು ಇದೆಲ್ಲದನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಳ್ಳೋಣ. ರುಬ್ಕೊಳ್ಳೋದಕ್ಕೆ ಈರುಳ್ಳಿ, ಪ್ಯಾಜ್, ಟಮಾಟರ್, ಟೊಮಾಟೊ ಹಣ್ಣು, ಹಸಿರು ಮೆಣಸಿನ್ಕಾಯಿ, ಹರೆ ಮಿರ್ಚ್, ಜೀರಾ, ಕಾಲೆ ಮಿರ್ಚ್, ಜೀರಿಗೆ, ಕಾಳು ಮೆಣಸು ಮತ್ತು ಈ ಕೊತ್ತಂಬರಿ ಸೊಪ್ಪು ಇದೆಲ್ಲದನ್ನು ಹಾಕಿ ರುಬ್ಕೊಳ್ಳೋಣ. ಇನ್ सबको डालकर हम पीस लेंगे। सबसे पहले हम ಗ್ಯಾಸ್ को जलाकर ಕುಕ್ಕರ್ रख लेंगे. ಮೊದಲನೇದಾಗಿ ನಾವು ಗ್ಯಾಸನ್ನು ಉರಿಸ್ಕೊಂಡು ಕುಕ್ಕರ್ ಇಟ್ಕೊಳ್ಳೋಣ. ಕುಕ್ಕರ್ ಬಿಸಿಯಾಗಿದೆ, ಎಣ್ಣೆ ಹಾಕೊಳ್ಳೋಣ. कुकर गरम हो गया है, तेल डाल लेंगे। तेल यहाँ पर ज़रा डाल रही हूँ, ನಾನು ಎಣ್ಣೆಯನ್ನು ಸ್ವಲ್ಪ ಹಾಕ್ತಾ ಇದ್ದೀನಿ. तेल गरम हो गया है, जो पीसा हुआ मसाला था अब उसको हम डालकर फ्राई कर लेंगे. ಎಣ್ಣೆ ಬಿಸಿಯಾಗಿದೆ, ನಾವು ರುಬ್ಕೊಂಡಿರುವಂತಹ ಮಸಾಲೆಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಮಸಾಲೆಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. मसाले को अच्छे से फ्राई कर लीजिए। ಸ್ವಾದ ಅನುಸಾರ ನಮಕ್ ಡಾಲಿಜಿಯೇ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. अच्छे से मिला लीजिए। अब हम इसमें ಲಿವರ್ को डाल लेंगे. ಇವಾಗ ನಾವಿದರಲ್ಲಿ ಲಿವರನ್ನು ಹಾಕೊಳ್ಳೋಣ.
दो ಮಿನಿಟ್ ಐಸೆ ಹಿ ಪಕಾಯಿಯೇ. ಎರಡು ನಿಮಿಷ ಇದೇ ರೀತಿ ಹುರಿರಿ. अब इसमें पानी डालकर दो ವಿಷಲ್ ಆನೆ ತಕ್ ಕುಕ್ಕರ್ ಮುಚ್ಕರ್ ಪಕಾ ಲೆಂಗೆ. ನಾವು ಇವಾಗ ಇದರಲ್ಲಿ ನೀರು ಹಾಕಿಬಿಟ್ಟು ಎರಡು ವಿಷಲ್ ಕೂಗೋ ತನಕ ಕುಕ್ಕರಿನ ಮುಚ್ಚಳವನ್ನು ಮುಚ್ಚಿ ಕುದಿಸ್ಕೊಳ್ಳೋಣ. ಎರಡು ವಿಷಲ್ ಆಗೋ ತನಕ ಬಿಡೋಣ. दो ವಿಷಲ್ ಆನೆ ತಕ್ छोड़ेंगे हम. ಎರಡು ವಿಷಲ್ ಆಗಿದೆ. दो विजल हो गया है, अब खोल लेंगे. देखिए, अच्छे से पक गया है. ನೋಡಿ, ಚೆನ್ನಾಗಿ ಬೆಂದಿದೆ ಇದು. अब हम ಗ್ಯಾಸ್ को जला कर ಕಡಾಯಿ रख लेंगे. ನಾವೀಗ ಗ್ಯಾಸನ್ನು ಉರಿಸ್ಬಿಟ್ಟು ಕಡಾಯಿ ಇಟ್ಕೊಳ್ಳೋಣ. ಕಡಾಯಿ ಗರಂ हो गई है. अब हम इसमें तेल डालेंगे. ಕಡಾಯಿ ಬಿಸಿ ಆಗಿದೆ. ಇವಾಗ ನಾವಿದರಲ್ಲಿ ಎಣ್ಣೆ ಹಾಕೊಳ್ಳೋಣ. तेल गरम हो गया है. यहाँ पर मैं बारीक कटी हुई प्याज डाल डाल रही हूँ. ನೋಡಿ, ಎಣ್ಣೆ ಬಿಸಿಯಾಗಿದೆ. ನಾನಿಲ್ಲಿ ಸಣ್ಣಗೆ ಹೆಚ್ಚಿರುವಂತಹ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಕಂದು ಬಣ್ಣಕ್ಕೆ ತಿರುಗೋ ತನಕ ಈರುಳ್ಳಿಯನ್ನು ಹುರ್ಕೊಳ್ಳಿ. प्याज को ब्राउन होने तक पका लीजिए. प्याज ब्राउन हो गई है. अब हम इसमें एक टेबल स्पून अदरक लहसुन का मसाला डालेंगे. ಈರುಳ್ಳಿ ಕಂದು ಬಣ್ಣಕ್ಕೆ ತಿರುಗಿದೆ. ಇವಾಗ ನಾವು ಇದರಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಬೆಳ್ಳುಳ್ಳಿ ಹಸಿಶುಂಠಿ ಪೇಸ್ಟ್ ಅನ್ನ ಹಾಕೊಳ್ಳೋಣ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. इसको भी थोड़ा ಫ್ರೈ कर लीजिए. ನಾನಿಲ್ಲಿ ಅರ್ಧ ಟಮಾಟೆ ಹಣ್ಣನ್ನು ಸಣ್ಣಗೆ ಹೆಚ್ಚಿ ಹಾಕ್ತಾ ಇದ್ದೀನಿ. मैं यहाँ पर आधा टमाटर बारीक काट कर डाल रही हूँ.
ಇದ್ರ ಜೊತೆ ನಿಮಗೆ ಏನಾದ್ರು ಉಪ್ಪು ಹಾಕೋಬೇಕು ಅಂದ್ರೆ ಹಾಕೋಬೋದು. ನಾನು ಮೊದಲೇ ಹಾಕಾಗಿದೆ, ಹಾಗಾಗಿ ಇವಾಗ ಉಪ್ಪನ್ನ ಬಳಸ್ತಾ ಇಲ್ಲ. अगर आप लोगों को नमक इस स्टेज में डालना है तो भी डाल लीजिए। मैंने पहले ही डाल दिया था तो इस बार नहीं डाल रही हूँ। थोड़ा इसको नरम होने तक रोस्ट कर लीजिए। ಇದು ಸ್ವಲ್ಪ ಸಾಫ್ಟ್ ಆಗೋ ತನಕ ರೋಸ್ಟ್ ಮಾಡ್ಕೊಳ್ಳಿ. ಇವಾಗ ನಾವಿದ್ರಲ್ಲಿ ಗ್ರೇವಿಯನ್ನು ಹಾಕೊಳ್ಳೋಣ. अब हम इसमें ग्रेवी को डाल लेंगे। अच्छे से मिला लीजिए, ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. अब हम इसको ढककर ಸ್ಲೋ में पकाएंगे. ನಾವೀಗ ಇದನ್ನ ಮುಚ್ಚಿಬಿಟ್ಟು ಸ್ಲೋ ಉರಿಯಲ್ಲಿ ಇವಾಗ ಬೇಯಕ್ಕೆ ಬಿಡೋಣ. देखिए, साइड से तेल छूट गया है. ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ನಾವು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಸರ್ವ್ ಮಾಡ್ಕೊಳ್ಳೋಣ. अब हम गैस को ऑफ करके सर्व कर। देखिए दोस्तों, कलेजी ग्रेवी रोस्ट बनकर तैयार है। आप लोग मेरे बताए हुए तरीके से बनाकर देखिए, बहुत ही टेस्टी बनता है। आज का ये वीडियो आप लोगों को पसंद आया तो लाइक करिए, शेयर करिए, सब्सक्राइब करिए और बेल आइकन को क्लिक करना मत भूलिए। आज का ये व्लॉग मैं यहीं पर ख़त्म कर रही हूँ। मिलते हैं अगले व्लॉग में। अल्लाह हाफिज़। ನೋಡಿ ಸ್ನೇಹಿತರೆ, liver gravy roast ಸಿದ್ಧವಾಗಿದೆ. ನಾನು ಮಾಡಿರುವಂತಹ ವಿಧಾನದಲ್ಲಿ ನೀವು ಸಹ ಒಂದ್ಸತಿ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಯೇ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವ್ಲಾಗಿನಲ್ಲಿ. ಧನ್ಯವಾದಗಳು ಸ್ನೇಹಿತರೆ. Bye bye, take care everyone.